ನೀವು ಕೆಲಸ ಮಾಡೋದನ್ನ ಅವ್ರು ಅನುಮಾನ ಪಡ್ತಾ ಇದ್ದಾರೆ ಸರ್.
ಅನುಮಾನ ಪಡ್ತಾವ್ರೆ. ಬೇರೆ ಕಡೆ ಹೇಳೋದು, ಡೆಲ್ಲಿಯಲ್ಲಿ ಹೋಗಿ ಹೇಳುವಂಥದ್ದು, ನಮ್ಮ ರಾಜ್ಯ ನಾಯಕರಿಗೆ ಹೇಳೋದು ಸರಿ ಇನ್ನೂ ಮಾಡ್ತಾರೆ.
ಇನ್ನೂ ಮುಂದುವರಿಸಿದ್ದಾರೆ ಸರ್.
ಅದಕ್ಕೋಸ್ಕರ ಬೇಸತ್ತು ಇವತ್ತು ಸ್ವಲ್ಪ ನಾನು ಮಾತಾಡಿರ್ತಕ್ಕಂಥದ್ದು. ಇನ್ನು ಅದನ್ನು ಮುಂದುವರ್ಸ್ಕೊಂಡು ಹೋದರೆ ಆಮೇಲೆ ನನಗೆ ಗೊತ್ತಿಲ್ದಂಗೆ ನಮ್ಮ ಕೆಲವು ಕಾರ್ಯಕರ್ತನೆಲ್ಲ ಸಂಪರ್ಕ ಮಾಡಿರೋದು ಇವೆಲ್ಲ ಕೂಡ ಗೊತ್ತಾಯ್ತೆ. ಮನೆ ಹತ್ರ ಕರ್ಸ್ಕೊಂಡವ್ರೆ, ಫೋಟೋಗಳು ಬಂತು ನನಗೆಲ್ಲ ಕೂಡ. ಇದನ್ನು ಡಿವೈಡ್ ಆ್ಯಂಡ್ ರೂಲ್ ಮಾಡ್ತು ಅಂತಂದರೆ ಅವನ ಗೋರಿನ ಅವರೇ ತೋಡ್ಕೊತಾರೆ. ನಮ್ಮ ಕಾರ್ಯಕರ್ತರು ಇವತ್ತು ಮನಸ್ಫೂರ್ತಿಯಾಗಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ. ಮೋದಿಜಿಯವರು ಅನ್ನೋದಕ್ಕೋಸ್ಕರ ಇವತ್ತು ಬಂದಿರತಕ್ಕಂಥದ್ದು. ಸಭೆಯನ್ನು ಕರೆದಿದ್ದೀವಿ ನಾವು. ಅವ್ರು ಅದನ್ನೇ ಅನುಮಾನ ಪಟ್ಕೊಂಡು ಹೋಯ್ತು ಅಂದರೆ ಅನುಮಾನಕ್ಕೆ ಮದ್ದಿಲ್ಲ, ನಂಬೇಕಷ್ಟೇ. ಅದ್ರ ಕಡೆಗೆ ನಾವು ಪಾರ್ಟಿ ಕೆಲಸ ಮಾಡುವಂಥವ್ರು. ಬಾಯಲ್ಲೊಂದು ಹೇಳೋದು, ಕೃತಿಯಲ್ಲೊಂದು ನಾವು ಮಾಡೋಕ್ಕೆ ಹೋಗೋದಿಲ್ಲ. ಮತ್ತು ಪಕ್ಷದ ವಿರುದ್ಧವಾಗಿ ನಮ್ಮ ಬಾಯಲ್ಲಿ ಇವತ್ತು ಕೂಡ ಒಂದು ಸ್ವಲ್ಪ ಬರೋದಿಲ್ಲ. ಅಸಮಾಧಾನದ ಮಾತುಗಳು ಆಡ್ಬೋದು, ಆದರೆ ನಾವೆಲ್ಲೂ ಕೂಡ ವಿರುದ್ಧವಾಗಲಿ ಇನ್ನೊಂದಾಗಲಿ ಮಾಡ್ತಾ ಇಲ್ಲ. ಬಟ್ ಅವರೇ ಹೇಳ್ಕೊಂಡು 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 ಹೋದಾಗ ಸಹಜವಾಗಿ ಈಗ ನಮ್ಮ ಕಾರ್ಯಕರ್ತರು ಮೊನ್ನೆ ಘೋಷಣೆ ಹಾಕವ್ರೆ ಕೋವಿಡ್ದು ಅದೆಲ್ಲ ಕೂಡ. ಅವ್ರು ಯಾರು ಕೂಡ ಮೋದಿ ಹೆಸರೇ ಓಟ್ ಕೇಳೋದು. ಈಗ ಅವ್ರ ಹೆಸರು ಹೇಳ್ಕೊಂಡ್ರೆ ಮೊನ್ನೆ ಹಿಂಗಂದ್ರೆ ಇವತ್ತು ನೋಡ್ರಿ ಹಿಂಗಂತೀರಿ ಅಂತ ಹೇಳ್ತಾರೆ. ಅವೆಲ್ಲ ಸ್ವಲ್ಪ ಮುಜುಗರ. ಅದಕ್ಕೋಸ್ಕರ ನಾವು ನೇರವಾಗಿ ಹೇಳಿರ್ತಕ್ಕಂಥದ್ದು. ಇವತ್ತು ನಾನು ಹೇಳ್ತೀನಿ, ಸುಧಾಕರ್ ಅವರು ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಅವರಲ್ಲ ನರೇಂದ್ರ ಮೋದಿಯವರು. ನಾನು ಆವತ್ತು ಅಮಿತ್ ಶಾಜಿ ಅವ್ರ ಹತ್ರನೂ ಹೇಳಿದ್ದೀನಿ, ಓಪನ್ ಆಗಿ ಹೇಳಿದ್ದೀನಿ, ಈಗಲೂ ಅದನ್ನು ಹೇಳ್ತಾ ಇರ್ತೀನಿ. ಅದ್ರ ಕಡೆಗೆ ಅವ್ರು ಗೆದ್ದ ಮೇಲೆ ಏನು ಬೇಕಾದ್ರೂ ಮಾಡ್ಕೊಂಡ್ಲಿ, ಅದನ್ನು ಎದುರಿಸುವಂಥ ಶಕ್ತಿ ನನಗೈತೆ. ಅದ್ರ ಕಡೆಗೆ ಈಗಲೂ ಹೇಳ್ತಾ ಇದ್ದೀನಿ, ಮೋದಿಯವರ ಹೆಸರಲ್ಲೇ ಓಟ್ ಕೇಳೋದು, BJP ಹೆಸರಲ್ಲೇ ಓಟ್ ಕೇಳೋದು.
ಓಕೆ.
ಅಭ್ಯರ್ಥಿ ಜೊತೆ ಕ್ಯಾನ್ವಾಸ್ ಏನ್ ಮಾಡಲ್ಲ ಸರ್, ಅಭ್ಯರ್ಥಿ ಜೊತೆ ಪ್ರಚಾರ ಸರ್.
ಪ್ರಚಾರಕ್ಕೆ ಅಭ್ಯರ್ಥಿ ಜೊತೆ ಹೋಗ್ತೀರಾ ಸರ್?
ಮಾಡ್ತೀವಿ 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 ಮಾಡ್ತೀವಿ. ನನ್ನ ಕ್ಷೇತ್ರದಲ್ಲಿ ಹೋಗ್ಲೇಬೇಕಲ್ಲ, ಬೇರೆ ಬೇರೆ ಕಡೆ ನಾನು ಎಲ್ಲೂ ಹೋಗಲ್ಲ.
ಅಲ್ಲ ಸರ್, ಈಗ ಇಲ್ಲಿ ಬೇರೆ ಕಡೆ ಏನಾನ ಕರೆದ್ರೆ ಯಲಹಂಕ ಮಾತ್ರ.
ಯಲಹಂಕ ಮಾತ್ರ ಹೋಗ್ತೀನಿ. ಬೆಂಗಳೂರು ಉತ್ತರ ನನಗೆ ಪ್ರಭಾರಿ ಹಾಕಿದ್ದಾರೆ, ಅಲ್ಲೂ ಹೋಗ್ತೀವಿ. ಸಾಯಂಕಾಲ RT ನಗರದಲ್ಲಿ ಸಾರ್ವಜನಿಕ ಸಭೆಗೂ ಕೂಡ ಹೋಗ್ತೀನಿ ನಾನು. ಮೋದಿಜಿಯವ್ರ ಕಾರ್ಯಕ್ರಮಕ್ಕೆ ಹೋಗ್ತೀನಿ. ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾಕಂದರೆ ಅಲ್ಲಿ ಏನಾದರೂ ಹೋಗಿ ಮಾತಾಡಿದ್ರೆ, ಮೊನ್ನೆ ನೆಲಮಂಗಲಕ್ಕೆ ಹೋಗಿ ಮಾತಾಡಿದ್ದೀನಿ, ಕಾರ್ಯಕರ್ತನ ಎಲ್ಲ ಮೋದಿಯವ್ರ ಕೆಲಸ ಮಾಡಬೇಕಾದ್ರೆ ಬಂದಿದ್ರಲ್ಲ ಏನು ಹೇಳಿದ್ರು ಅಂತ ಅವ್ರಿಗೆ ಫೋನ್ ಮಾಡ್ತಾರೆ. ಸೊ ಈಗ ನಾನೆಲ್ಲೋ ಅಲ್ಲಿ ಹೋಗೋದು, ಇನ್ನೇನೋ ಒಂದಾಗೋದು ಯಾಕೆ ಬೇಕು? ಅವ್ರ ಸಾಮರ್ಥ್ಯದಲ್ಲಿ ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರೆಲ್ಲ ಸಂಘ.
ಈ ಅನುಮಾನ ಇರೋದ್ರಿಂದ ಹೋಗ್ತಾ ಇಲ್ಲ ಬೇರೆ ಕಡೆ ಎಲ್ಲ.
ಹೌದು, ಅನುಮಾನಕ್ಕೋಸ್ಕರ ಅಷ್ಟೇ ಬೇರೆ. ಯಾಕಂದರೆ ನಾನೇನು ನಾಳೆ ಹೋಗ್ತೀನಿ, ಗೋರಿಬಿದ್ನೂರು ಹೋಗ್ತೀನಿ, ಬಾಗೇಪಲ್ಲಿ ಹೋಗಿ ನಮ್ಗೆ ಏನು ಕಾರ್ಯಕರ್ತರು ಪಕ್ಷಾತೀತವಾಗಿ ನಮಗೆ ಅಲೋಕ ಆದರೆ ಬೆಂಬಲ ಕೊಟ್ಟಿದ್ರು, ಅವ್ರಿಗೆ ಹೇಳ್ಬೇಕಲ್ಲ, ಸೀಟ್ ಆಗಿಲ್ಲ ಅಂದರೆ ಓಡೋಗ್ಬಿಟ್ರು ಅನ್ಕೊಂತಾರಲ್ವಾ, ನಾಳೆ ಅವ್ರ ಜೊತೆಲಿ ಅಲ್ಲಿ ಪಕ್ಷ ಕಟ್ಟಬೇಕಲ್ಲ ನಾನು. ಸೊ ಇವತ್ತಿಂದನೇ ಪ್ರಾರಂಭ ಮಾಡ್ತೀನಿ.
ನಾಳೆದ್ಗೆ.
JDSನ ಯಾರ್ಯಾರು ಕಾರ್ಯಕರ್ತರು ಇವತ್ತು BJPಗೆ ಬೆಂಬಲ ಕೊಡ್ತಾರೆ, ಭಾಳ ಜನ BJP ಕರ್ಕೊಂತೀನಿ ಅವ್ರನ್ನೆಲ್ಲ ಕೂಡ. ಎಲೆಕ್ಷನ್ ಒಳಗಡೆ ಇಲ್ಲ ಎಲೆಕ್ಷನ್ ಆದಮೇಲೆ ಅವ್ರನ್ನೆಲ್ಲ ಸೇರಿಸ್ಕೊಂಡು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕನಿಷ್ಠ 5 BJPಯನ್ನು ಗೆಲ್ಲೋದಕ್ಕೆ ನಾನು ಇವತ್ತಿಂದನೇ ಕೆಲಸ ಮಾಡ್ತೀನಿ.